ನಾನು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಎ ಡಿ ಸಾಹೇಬರಿಗೂ ಒಂದು ಮನವಿ ಮಾಡಿಕೊಳ್ತೇನೆ.
ಹಾಂ,
ಏನಪ್ಪಾ ಅಂದ್ರೆ, ಕಳೆದ ವರ್ಷ ನಮಗೂ ಬಂದ ಪ್ರಕಾರ ಲಿಂಕ್ ಗೊಬ್ಬರ ಕೊಡುವುದರ ನೆನಪಿರ್ಲಿ.
ಇಲ್ಲ, ಇದು ಇವ್ರದ್ದು ಇವ್ರದ್ದು ಮುಗಿದ ಮ್ಯಾಗ ಅವ್ರು ಮಾತಾಡ್ತಾರೆ. ಅವ್ರಿಗೆ ಟೈಮ್.
ಉದಾಹರಣೆಗೆ ಯೂರಿಯಾ ಗೊಬ್ಬರ ಕೊಟ್ಟರೆ ನೀವು ಡಿ ಎ ಪಿ ತಗೊಳ್ಳೇಬೇಕಪ್ಪ ಅನ್ನುವಂತ ಮಾತು.
ಹಾಂ, ಅದೇ ಅದೇ ಈಗ ಮಾತಾಡಿಸ್ತೀವಿ. ಹಾಂ, ಮಾತಾಡಿಸ್ತೀವಿ ಮಾತಾಡಿಸ್ತೀವಿ ಹಾಂ, ಮಾತಾಡ್ತೀವಿ ಮಾತಾಡ್ತೀವಿ. ಅದನ್ನೇ ಹೇಳಕತ್ತಾರೆ ಸರ್.
ಈ ವರ್ಷ ಯಾವ ರೀತಿ ಆಗದಂತೆ ತಮ್ಮ ಲಾಭಕ್ಕೋಸ್ಕರ ನಮ್ಮ ರೈತರನ್ನು ಇದು ತಗೊಳಪ್ಪ ಅದು ತಗೊಳಪ್ಪ ಅಂತ ಕೊಡ್ತಾರೆ.
ಇಲ್ಲ ಇಲ್ಲ, ಮಾತಾಡ್ತಾರೆ. ಹಾಂ, ಇಲ್ಲ ಇಲ್ಲ, ಮಾತಾಡ್ತಾರೆ.
ಯಾವುದೇ ರೀತಿಯಾಗಿ ಈ ವರ್ಷ ನಮ್ಮ ರೈತ ಕೇಳಿದಂತ ಯೂರಿಯಾ ಗೊಬ್ಬರ ಆಗಿರ್ಬೋದು ಅಥವಾ ಬೀಜ ಆಗಿರ್ಬೋದು ಕೊಡಲಾರದ ಅಂಗಡಿ ಮಾಲೀಕರ ವಿರುದ್ಧ ನಾವು ಅಲ್ಲ, ನಮಗೆ ನೀವು ನಿಮಗೆ ತಿಳಿಸ್ತೀವಿ.
ಇಲ್ಲ ಇಲ್ಲ, ಅದೇ ಅದೇ ಮಾತಾಡ್ತಾರೆ.
ನಮ್ಮ ಅಂಗಡಿ ಮಾಲೀಕರು ಯಾರು ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಸಂಬಂಧ ಇರೋದು ಮಾನ್ಯ ತಹಸೀಲ್ದಾರ್ ಸಾಹೇಬರು ಹಾಗೂ ಎ ಡಿ ಸಾಹೇಬ್ರೆ, ತಮ್ಮ ಗಮನಕ್ಕಿರ್ಲಿ. ಈ ವರ್ಷ ಏನಾದರೂ ನಮ್ಮ ಗಮನಕ್ಕೆ ಲಿಂಕ್ ಗೊಬ್ಬರ ಕೊಟ್ಟಿದ್ದೇ ಆದಲ್ಲಿ ನಮ್ಮ ಸಂಘಟನೆ ಏನಾದರೂ ಬಂದರೆ ಅಂತ ಅಂಗಡಿ ಮಾಲೀಕರು ವಿರುದ್ಧ ಹಾಗೂ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುತ್ತೀವಿ. ಹಾಗೂ ಆ ರೀತಿ ಆಗದಂತೆ ನಾವು ತಾವು ನೋಡಿಕೊಳ್ಬೇಕಂತ ನಾನು ಈ ಮೂಲಕ ಎಚ್ಚರಿಸ್ತಾ ಇದ್ದೇನೆ. ಇನ್ನೊಂದು ನೆನಪಿರ್ಲಿ, ಜೊತೆಗೆ ಪ್ರತಿಯೊಂದು ಈಗ ಉದಾಹರಣೆ ಟಿ ಎಫ್ ವಿಷಯ ಆಗಿರ್ಬೋದು, ಆ ಗೊಬ್ಬರ ಈಗಲೇ ಅಥವಾ ಏನಾಗಲಿ ಇಲ್ಲ ಅಂತ ಹೇಳ್ತಾರೆ. ಯಾವ ಕಾರಣಕ್ಕೋಸ್ಕರ ಗೊಬ್ಬರದ ಅಂಗಡಿಯವರು ನಾವು ಕೇಳಿದಂತ ರೈತ ಇಲ್ಲ ಅಂತ, ಸ್ಟಾಕ್ ಇಲ್ಲ ಅಂತ ಯಾವ ಕಾರಣಕ್ಕೋಸ್ಕರ ಹೇಳ್ತಾರೆ?
ಆಯ್ತಪ್ಪ, ಅದ್ರಾಗ ಸೇರಿಸ್ಬೇಡ.
ಅಥವಾ ಅವರು ತರಿಸಿರೋದಿಲ್ವಾ ಅಥವಾ ಸ್ಟಾಕ್ ಇರೋದಿಲ್ವಾ?
ಇಲ್ಲ ಇಲ್ಲ, ಕಡೆ ಕಡೆ
ಒಂದೇದು. ಎರಡನೇದು, ನಾವು ಕಳೆದ ಮೂರು ವರ್ಷದಿಂದ ನಿಮ್ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ stock day by day stock ಓದಿದ್ದೆಷ್ಟು, ಮಾರಿದ್ದು ಅಥವಾ ಉಳಿದಿರೋದೆಷ್ಟು ನಮ್ಮ ಬ್ಲ್ಯಾಕ್ ಬೋರ್ಡ್ ಅಲ್ಲಿ ಹಾಕ್ಬೇಕಂತ ನಾವು ಕಳೆದ ಮೂರು ಸತತ ಮೂರು ವರ್ಷ ಒಂದು ಹೇಳಿದ್ರು ಕೂಡ ಕೆಲವೊಂದು ಅಂಗಡಿಯವರು ಬಳಸ್ತಾ ಇಲ್ಲ. ಕಾರಣ ನಿಮ್ಮ ವೈಫಲ್ಯ ಎಂದು ನಮ್ಮ ಮೇಲ್ನೋಟಕ್ಕೆ ಕಂಡು ಬರ್ತಿದೆ ಮಾನ್ಯ ಎ ಡಿ ಸಾಹೇಬ್ರೆ. ಈ ವರ್ಷ ಯಾವುದೇ ರೀತಿ ಆ ಥರ ಆಗುವುದಕ್ಕೆ ನಾವು ಬಿಡುವುದಿಲ್ಲ. ಒಂದು ವೇಳೆ ಅಂತ ಅಂಗಡಿ ಅಂಗಡಿ ಮಾಲೀಕರ ಹೆಸರಾಗಿರ್ಬೋದು, ಯಾವುದೇ ರೀತಿ ಅಂಗಡಿ ಮಾಲೀಕರ ಹೆಸರು ಹೇಳಿಕೊಳ್ಳೋದಿಲ್ಲ. ಆದ್ರೂ ನಾವು ಗೊತ್ತಿಲ್ಲ ಅಂದ್ರೆ ನಮ್ಮಲ್ಲೇ ಗೊತ್ತಿಲ್ಲ ರೈತರಿರ್ತಾರೆ. ಆ ರೈತ ಹೇಳಿದಂತ ಮಾಹಿತಿ ಅಥವಾ ನಿಮ್ಮ ಜೊತೆ ನಾವು ಮುಂದೆ ತಂದು ಇಡುತ್ತೇವೆ. ಅಂತ ಅಂಗಡಿ ಮಾಲೀಕರ ವಿರುದ್ಧ ನೀವು ಯಾವ ಕ್ರಮ ತಗೊಂತೀರಾ ಮತ್ತು ಎಷ್ಟರ ಮಟ್ಟಿಗೆ ಕ್ರಮ ತಗೊಂತೀರಾ ಅಂತ ಈ ವರ್ಷ ನಾವು ತೋರಿಸ್ತೀವಿ. ಆಮೇಲೆ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ಇದೊಂದು ಇನ್ನೊಂದು ನೆನಪಿಗೆ, ಅಂಗಡಿ ಮಾಲೀಕರಲ್ಲಿ ಇಷ್ಟು ವರ್ಷ ಹೆಂಗ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ಈ ವರ್ಷ ಯಾವುದೇ ರೀತಿಯಾಗಿ ಎಂ ಎಸ್ ಪಿಗಿಂತ ದುರ್ಪಟ್ಟು ಕೊಡುವುದಕ್ಕೆ ನಾವು ಯಾವುದೇ ರೀತಿ ಅವಕಾಶ ಕೊಡೋದಿಲ್ಲ. ಈ ಕಳೆದ ಸಾರಿ ಕೊಟ್ಟಿದ್ರೆ ಆಲ್ರೆಡಿ ನಮ್ಮ ದೇವದುರ್ಗ ತಾಲೂಕಿನಲ್ಲಿ ನೂರು ಪರ್ಸೆಂಟ್ ಗಿಂತ ಅರವತ್ತು ಪರ್ಸೆಂಟ್ ಆಲ್ರೆಡಿ ನೀವು ಸೇವೆ ಮಾಡಿದ್ರೆ ಎಂಬುದು ಗೊತ್ತು. ಇನ್ನೇನು ನಲವತ್ತು ಮೂವತ್ತು ಮೂವತ್ತು ಪರ್ಸೆಂಟ್ ರೈತರು ಮಾತ್ರ ಇದ್ದಾರೆ. ಆ ರೈತರಿಗೆ ಆದರೂ ನೀವು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಬೆಂಬಲ ರೀತಿಯಲ್ಲಿ ಕೊಡಬೇಕಂತ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೊತೆಗೆ ಈಗ ನಡೆದಂತ ಸಭೆಯಲ್ಲಿ ನಮ್ಮ ರೈತರು ಇನ್ನ ಯಾವುದೇ ಈಗ ಕೇಳಿರ್ತಕ್ಕಂಥ ಕ್ವಶನ್ಗಳು ಬಿಟ್ಟು ಬಿಟ್ಟು ಏನಾದ್ರು ಕೇಳುವಂತ ಇದ್ರೆ ಕೇಳ್ಬೋದು.
ಇಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕೇಳಮ್ಮ.
ಅವ್ರೇನ್ ಹೇಳಿದ್ರು, ನಾವು ಮಾತಾಡಿರುವಾಗ ಅಂಗಡಿ ಮಾಲಕರು ಯಾರು ಮಾತಾಡಿಲ್ಲ, ನಾವು ಮಾತಾಡುವಾಗ ನಾವು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು, ನಾವೇನಾದ್ರೂ ಇವ್ರಿಗೆ ಹೇಳ್ಬೇಕಂತ ನಾವು.
ಆಯ್ತು ಆಯ್ತು.
ಅಂಗಡಿ ಬಗ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನ ನೀವು ಪರವಾನಗಿ ಲೈಸೆನ್ಸ್ ರದ್ದು ಮಾಡಿದ್ದೀರಾ. ಈಗ ಮತ್ತೆ ಅದೇ ಅಂಗಡಿಯಲ್ಲಿ ಯಾಕೆ ಸ್ಟಾಕ್ ಕೊಡ್ತಾ ಇದ್ದೀರಾ ಅಂಬುದು ನಮ್ಮ ಪ್ರಶ್ನೆ. ಇದಕ್ಕೆ ಹೆಚ್ಚಿನ ಮಾಹಿತಿ.
ಮೇಡಮ್, ಎರಡು ಸಾವಿರ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ನಗರಗುಂಡ ಕ್ರಾಸಲ್ಲಿ ಒಂದು ಅಂಗಡಿ ಸೀಸ್ ಮಾಡಿದ್ರಿ, ಆಂಧ್ರ ಅಂಗಡಿ. ಅದು ಲಾಕ್ ಮಾಡಿದ್ರಿ ನೀವೇ. ಅದು ಓಪನ್ ಹೆಂಗಾಯ್ತು? ಯಾವ ಆದೇಶ ಮೇಲೆ ಓಪನ್ ಮಾಡಿದ್ರಿ? ಅದಕ್ಕೆ ಮಾಹಿತಿ ಕೊಡಿ. ಒಬ್ಬನ ಅಂಗಡಿ ನಗರಗುಂಡ ಕ್ರಾಸ್ ಹೋದ ವರ್ಷ ಮಾಡಿದ್ರಲ್ಲ ನೀವೇ. ಹೆಂಗ್ರಿ ಮೇಡಮ್, ನಮಗೆ ಎಲ್ಲ ಕೇಳ್ತೀವಿ, ನಮಗೆ ನಮಗೆ ಕೇಳಂಗಿತ್ತಂದ್ರೆ ಯಾಕೆ ಮಾಡಿದ್ರಿ ನಾವು ಸ್ಟ್ರೈಕ್?
ಯಾವ್ದು ಅಂಗಡಿ ಮೇಡಮ್?
ಪಾಸ್ ಮಾಡಿಕೊಡ್ತೀರಿ, ಪಾಸ್ ಮಾಡಿಕೊಡ್ತೀರಿ ನೀವು. ಅದೇ ನಾವು ನೀವು ಕ್ವಶನ್ ಕೇಳಿದಾಗ ಸೀಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರಲ್ಲ ಯಾವ ಅಂಗಡಿ ಅಂತೇಳಿ.
ನಾವೇ ಎಲ್ಲ ಹೇಳಿದ್ಮ್ಯಾಗ ನೀವೇನ್ ಮಾಡಿದ್ರಿ ಕೆಲಸ? ನೀವೇ ಮಾಡಿದ್ರಿ.
ಕೇಳ್ರಿ, ಯಾವುದೇ ಒಂದು ಪ್ರಶ್ನೆಗೆ ಪ್ರತ್ಯೇಕತೆ ಇರ್ಬೇಕು ಅನ್ನೋ ಉದ್ದೇಶ ಕೇಳಿದ ಅಷ್ಟೇನೆ. ಈಗ ನಗರಗುಂಡ ಕ್ರಾಸ್ ಅಂದ್ರೆ ನಗರಗುಂಡ ಕ್ರಾಸ್ ಅಲ್ಲಿ ಯಾವುದೋ ಅಂಗಡಿಗಳಿಲ್ಲ, ಬಟ್ ಆ ರೋಡ್ಗೆ ಇದಾವೆ, ಕ್ರಾಸ್ ಹತ್ರ ಯಾವುದೂ ಇಲ್ಲ. ಈಗ ಅವರು ಜಿಲ್ಲಾಧಿಕಾರಿಗಳಾಗ್ತಾರೆ, ಅವ್ರಿಗೆ ಅದು ಮಾಹಿತಿ ಇರುತ್ತೆ.
ಅದು ಓಪನ್ ಹೆಂಗಾಯ್ತು ಅಂಗಡಿ?
ನೀವು ಯಾವ ಯಾವ ಅಂಗಡಿ ಸೀಸ್ ಮಾಡೋದು ನಿಮಗೆ ಗೊತ್ತಿಲ್ಲ.
ಅದು ನಮ್ಗೆ ಅಂಗಡಿ ಹೆಸರು.
ನೀವೇ ಅಧಿಕಾರಿಗಳಾಗಿರಿ.
ಯಾಕೆ ಓಪನ್ ಮಾಡಿದ್ರಿ? ಸೀಲ್ ಮಾಡಿ ಅಂಗಡಿ ಸೀಲ್ ಮಾಡಿ.